Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದು ಬಂದು ಮಧ್ಯಾಹ್ನ ವ್ಲಾಗು, ಸುಮಾರೊಂದು ಹನ್ನೆರಡು ಗಂಟೆ ಅಂದ್ಕೊಳ್ಳಿ, ಹನ್ನೊಂದುವರೆ ಹನ್ನೆರಡು ಗಂಟೆ ವ್ಲಾಗ್ ಆಗಿದೆ. ಈಗ ಬಂದು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಬೇಳೆ ಹಾಕಿ ಬೇಳೆ ಹಾಕಿ ಉಂಟೆ ಸಾರು ಅಂತ ಮಾಡ್ತಾರೆ ಗೊತ್ತಾ, ಆ ಥರ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಬೇಳೆ ಉಂಟೆ ಸಾರು. ಇದು ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ನೆನೆಸ್ಬಿಟ್ಟು ಈಗ ಸಾರು ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಮುಗೀತು. ಬಟ್ ನಮ್ಮ ಮನೆ ಕಡೆ ಕರೆಂಟ್ ಬಂದು ಬಂದು ಹೋಗ್ತಾಯಿತ್ತು. ಬಟ್ ಅಲ್ಗೂ ಬೇಗ ಬೇಗ ಸಾರು ಮಾಡಿದೆ. ಸಾರೆಲ್ಲ ಮಾಡಿ ಆದಮೇಲೆ ಉಂಟೆ ಸಾರು, ಉಂಟೆ ಎಲ್ಲ ಚೆನ್ನಾಗೇ ಬಂತು. ಸಾರೆಲ್ಲ ಮಾಡಿ ಅದು ನಿಮ್ಗೊಂದು ವಿಷಯ ಹೇಳಬೇಕು ಅದ್ರ ಬಗ್ಗೆನೇ, ಅದಕ್ಕೋಸ್ಕರ ನಾನೀಗ ವೀಡಿಯೋ ಮಾಡಿದೆ. ನೋಡಿ, ಉಂಟೆ ಎಲ್ಲ ಯಾವುದು ಒಡೆದಿಲ್ಲ, ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟು ನನಗೆ ಟೈಮ್ ಇದ್ದಾಗ ನಾನು ಯಾವ ರೀತಿ ಈ ಬೇಳೆ ಉಂಟೆ ಸಾರು, ಕಡಲೆಬೇಳೆ ಬೇಳೆ ಉಂಟೆ ಸಾರು ಮಾಡುವ ವಿಧಾನವನ್ನು ನಾನು ನಿಮಗೆ ಹೇಳ್ತೀನಿ. ಈ ಕಡೆ ಬಂದು ಇನ್ನೊಂದು ಸೆಟ್ ಬಂದು ಇಡ್ಲಿ ಡೇಕ್ಷದಲ್ಲಿ ಆವಿಗೆ ಇಟ್ಟಿದ್ದೀರಿ. ಇದು ಬಂದು ಏನಂದರೆ ನೋಡಿ, ನಮ್ಮ ಮನೆ ಹತ್ರ ಬೋರ್ವೆಲ್ ಹಾಕ್ತಾಯಿದ್ದಾರೆ, ಅಂದರೆ ನಮ್ಮ ಬಿಲ್ಡಿಂಗ್ ಹಾಕ್ತಾಯಿದ್ದಾರೆ. ನೀರು ಪ್ರಾಬ್ಲಮ್ ಇರೋದ್ರಿಂದ ಎಲ್ಲ ಚೆಕ್ ಮಾಡಿ ಹಾಕಿಸ್ತಾ ಇದ್ದಾರೆ ನಮ್ಮ ಮನೆ ಓನರವರು. ಈಗ ಬಂದು ಬೋರ್ವೆಲ್ದು ಇನ್ನು ಶಬ್ದ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಬಾಗಿಲೆಲ್ಲ ಮುಚ್ಕೊಂಬಿಡ್ಬೇಕು, ಇಲ್ಲಾಂದರೆ ತುಂಬ ಶಬ್ದ ಆಗಿಬಿಡುತ್ತೆ, ಇರೋಕ್ಕಾಗೋದಿಲ್ಲ ಮನೆ ಹತ್ರ. ಅಷ್ಟೊಂದು ಶಬ್ದ, ಹೆವಿ ಶಬ್ದ ಕೇಳಿಸುತ್ತೆ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ಆ ಥರ ಶಬ್ದ ಕೇಳಿಸುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀಟಾಗಿ ಅಂದರೆ ಬೋರ್ವೆಲ್ ತಯಾರಿಸೋದಕ್ಕೆ ಎಷ್ಟೊಂದು ತಲೆ ಉಪಯೋಗಿಸಿದ್ದಾರೆ. ಮನುಷ್ಯನ ಜ್ಞಾನ ಅಂದರೆ ದೇವ್ರು ಕೊಟ್ಟಿರೋ ಜ್ಞಾನಕ್ಕೆ ಮಿತಿಯೇ ಇಲ್ಲ ಅನ್ನೋದಕ್ಕೆ ಇವೆಲ್ಲ ಒಂದು ಉದಾಹರಣೆ ಅಲ್ವಾ. ಅದೇ ಥರ ಮನಿ ಸೇವಿಂಗ್ ಮಾಡೋದು ಕೂಡ ಒಂದು ದೊಡ್ಡ ವಿಷಯನೇ ಇಲ್ಲ ಅನ್ನೋದೇ ನನ್ನ ಒಂದು ಉದಾಹರಣೆ. ತುಂಬ ಬ್ಯಾಡ್ ಕಮೆಂಟ್ಸ್ ಕಳಿಸ್ತಾ ಇರ್ತಾರೆ, ಬಟ್ ಅವ್ರಿಗೆ ನಾನು ಏನು ಹೇಳೋದು, ಏನು ರಿಪ್ಲೈ ಮಾಡೋದು ಅಂತ ಗೊತ್ತಿಲ್ದಿರೇ ಕೋಪ ಬಂದು ರಿಪ್ಲೈ ಮಾಡೋದಿಲ್ಲ ಬೇಜಾರಾಗಿ. ಫ್ರೆಂಡ್ಸ್, ಇಷ್ಟರಲ್ಲೇ ನಾನು ನನ್ನ ಯೂಟ್ಯೂಬ್ ವ್ಯೂವರ್ಸ್ಗೋಸ್ಕರ ಚೀಟಿ ಹಿಡಿತಾ ಇದ್ದೀನಿ. ನೀವು ಯಾರ್ಯಾರು ನನ್ನ ಹತ್ರ ಚೀಟಿ ಹಾಕಬೇಕು ಅಂತ ಅಂದ್ಕೊಂಡಿರೋರು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಫೋನ್ ನಂಬರನ್ನು ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಬಂದು ನಿಮ್ಮ ನಂಬರ್ ಬಂದು ನಾನು ಫೀಲ್ಡ್ ಮಾಡ್ಕೊಂಡು ನಿಮಗೆ ಕಾಲ್ ಮಾಡ್ತೀನಿ. ನೀವು ಬಂದು ನನ್ನ ಮೀಟ್ ಆಗಬೇಕು. ಚೀಟಿ ಹಾಕಬೇಕು ಅಂದ್ಕೊಂಡಿರೋರು ನಿಮ್ಮ ಫೋನ್ ನಂಬರನ್ನು ಮತ್ತೊಂದು ಸರಿ ಹೇಳ್ತೀನಿ, ಕಮೆಂಟಲ್ಲಿ ಕಳುಹಿಸಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye bye.